ಓಂ Jai Srimatha, Jai Srimatha, Jai Srimatha.
Jai Srimatha, Jai Srimatha, Jai Srimatha.
ಇವತ್ತು ನೀನು ಇಲ್ಲಿ ಬಂದಿದೀಯಾ, ಯಾಕೆ ಬಂದಿದೀಯಾ, ಏನ್ ಮಾಡ್ತೀಯ ಅಂತ ಗೊತ್ತಾಗಬೇಕು. ಅದೇ ಐದು ನಿಮಿಷ ಹೇಳಿ ನೀನು ಕಳಿಸ್ಬೇಕು. ಯಾಕಂದ್ರೆ ಏನೇ ಮಾಡುವಾಗ ನಾವು ಯಾಕೆ ಮಾಡ್ತಿದೀವಿ, ಏನ್ ಮಾಡ್ತಿದೀವಿ ಅಂತ ಗೊತ್ತಿರ್ಬೇಕು. ವಾಸ್ತವವಾಗಿ ಅಪ್ಪಾಜಿಗೆ ಈ ಪಿತೃ ಪಕ್ಷದಲ್ಲಿ ಕಾಣಿಕೆಯನ್ನು ಅರ್ಪಿಸಿ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತಾನೆ ಬಂದಿದ್ದು. ಆದ್ರೆ ಯಾಕೆ ಅಪ್ಪಾಜಿ ದುರ್ಗಾ ಸಂಸ್ಥಾನಕ್ಕೆ, ಅದು ಬೇರೆ ವಿಚಾರ ಆಗುತ್ತೆ. ಆದ್ರೆ ಮನುಷ್ಯನ ಜೀವನದಲ್ಲಿ ಪರಂಪರಾನುಗತವಾಗಿ ಎರಡು ಕೆಲಸಗಳನ್ನು ಮಾಡ್ತಾ ಹೋಗ್ಬೇಕು ಮನುಷ್ಯ. ಒಂದು, ಪಾಪವನ್ನ ಕಳ್ಕೊತಾ ಹೋಗ್ಬೇಕು. ಎರಡನೇದು ಪುಣ್ಯವನ್ನ ಗಳಿಸ್ತಾ ಹೋಗ್ಬೇಕು. ಮೊದಲನೇದು ಪಾಪವನ್ನ ಕಳ್ಕೊತಾ ಹೋಗ್ಬೇಕು, ಎರಡನೇದು ಪುಣ್ಯವನ್ನ ಗಳಿಸ್ತಾ ಹೋಗ್ಬೇಕು. ಇದು ಉಪನಿಷತ್ನಲ್ಲಿ ಬರುವಂತಹ ಸೂಕ್ಷ್ಮವಾದಂತಹ ವಿಚಾರ. ನೀನು ಆತ್ಮಜ್ಞಾನಿ ಆದ ಮೇಲೂ, ಆತ್ಮಜ್ಞಾನಿ ಆಗುವತಿ ಪಾಪ ಇರಲ್ಲ, ಆದ್ರೆ ಪುಣ್ಯದ ಗಂಟೆ ಇರುತ್ತೆ. ಆ ಪುಣ್ಯದ ಗಂಟೆ ನಾವು ಬೇಕಾದ್ರೆ ತಗೊಂಡು ಹೋಗ್ಬೋದು, ಬೇಕಾದ್ರೆ ಬಿಟ್ಟು ಹೋಗ್ಬೋದು. ಪುಣ್ಯದ ಗಂಟೆಗೆ ಆಪ್ಷನ್ ಇದೆ, ನೀ ಬೇಕಾದ್ರೆ ತಗೊಂಡು ಹೋಗು, ಬೇಕಾದ್ರೆ ಬಿಟ್ಟು ಹೋಗು. ಆದ್ರೆ ಪಾಪದಕ್ಕೆ ಹಾಗಲ್ಲ, ಪಾಪ ಬಂದೇ ಬರುತ್ತೆ, ಪಾಪನ ನೀವು ಬಿಟ್ಟು ಹೋಗಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಪಾಪವನ್ನ ಕಳ್ಕೋಬೇಕು, ಪುಣ್ಯವನ್ನ ಗಂಟು ಮಾಡಿರ್ಬೇಕು. ಗಂಟಿಟ್ ಮಾಡಿ ಬೇಕಾದ್ರೆ ತಗೊಂಡು ಹೋಗು, ಸಾಕಾದ್ರೆ ಬಿಟ್ಟು ಬಿಟ್ಟು ಹೋಗು. ಜ್ಞಾನಿಗಳಾದವರು ಅವರು ಬೇಕಾದಷ್ಟು ಪುಣ್ಯ ಕಾರ್ಯ ತಾನೇ ತಾನಾಗಿ ಅವರಿಂದ ನಡೀತಾ ಇದೆ. ಈಗ ಇಷ್ಟೆಲ್ಲ ಸತ್ಸಂಗಗಳು, ಹೋಮಗಳು, ಹವನಗಳು ಮಾಡೋದ್ರಿಂದ ಅಪ್ಪಾಜಿ ಪುಣ್ಯದ ಗಂಟು ಬೆಳೀತಾ ಇರುತ್ತೆ. ಆದ್ರೆ ಅವ್ರೇನ್ ಮಾಡ್ತಾರೆ ಅಂದ್ರೆ, ತಾವಿನ್ನು ವಾಪಸ್ ಬರ್ಬೇಕಾಗಿಲ್ಲ ಈ ಭೂಮಿಗೆ ಅಂತ ಅದನ್ನ ಇಲ್ಲೇ ಬಿಟ್ಬಿಟ್ಟು ಹೊರಟೋಗ್ತಾರೆ. ಆ ಪುಣ್ಯದ ಗಂಟು ತೆರ್ಕೊಂಡಾಗ್ಲೇ ಅವ್ರ ದೇಹತ್ಯಾಗ ಅಂದ್ರೆ ಸತ್ತೋದ ಮೇಲೆ ಅವ್ರದ್ದು ನಡೀತಾ ಇದೆ. ಯಾಕೆ ಮನಸ್ಸಾಗಂದ್ರೆ ಅವ್ರ ಗಂಟು ಇಲ್ಲೇ ಬಿಟ್ಟು ಹೋಗಿರ್ತಾರೆ. ಆ ಗಂಟು ಖಾಲಿ ಆಗುವವರೆಗೂ ಕೂಡ ಅವರದ್ದು ನೂರು ವರ್ಷ, ಇನ್ನೂರು ವರ್ಷ ಅವ್ರು ಎಷ್ಟು ಮಾಡಿರ್ತಾರೆ, ಅಷ್ಟು ವರ್ಷಗಳ ಕಾಲ ಅವ್ರ ಶಕ್ತಿ ನಡೀತಾನೆ ಇರುತ್ತೆ. ದೇಹದಲ್ಲಿಲ್ಲ ಅವರು, ಆದ್ರೂ ಅವರದ್ದೇ ನಡೀತಿದೆ. ಪುಣ್ಯದ ಗಂಟೆ ಬರುತ್ತೆ. ಇಲ್ಲ ನಾನು ಅದನ್ನ ತಗೊಂಡು ಹೋಗ್ತೀನಿ, ತಗೊಂಡು ಹೋಗ್ಬೋದು. ಆದ್ರೆ ಪಾಪವನ್ನು ಮಾತ್ರ ಇಲ್ಲೇ ಕಳ್ಕೊಳ್ಬೇಕು. ಪಾಪವನ್ನ ನಿಮ್ಗೆ ಆಪ್ಷನ್ ಇಲ್ಲ, ನಾ ಬಿಟ್ಟು ಹೋಗ್ಬಿಡ್ತೀನಿ ಇಲ್ಲೇ ಇಲ್ಲ, ಅದು ಕಳ್ಕೊಳ್ಳೇಬೇಕು. ಅದಕ್ಕೆ ನೀನು ಇಲ್ಲೇ ಬಿಟ್ಟು ಹೋಗ್ತೀನಿ, ಆಮೇಲೆ ತಗೋತೀನಿ, ಏನು ಇಲ್ಲ.
ಹಾಗಾಗಿ ಎರಡು ಕಾರ್ಯಗಳನ್ನು ಮಾಡ್ತಾ ಹೋಗೋದು ನಮ್ಮ ಭಾರತೀಯ ಪರಂಪರೆಯಲ್ಲಿ. ಒಂದು ದೈವದ ಆಚರಣೆ, ಇನ್ನೊಂದು ಧರ್ಮದ ಆಚರಣೆ. ಎರಡು ಭಾಗ ಬರುತ್ತೆ, ದೈವದ ಆಚರಣೆ ಮತ್ತು ಧರ್ಮದ ಆಚರಣೆ. ದೈವದ ಆಚರಣೆಯನ್ನ ಸರಿಯಾದ ರೀತಿಯಲ್ಲಿ ನಿಸ್ವಾರ್ಥ ಭಾವನೆಯಿಂದ ಮಾಡ್ತಾ ಹೋದ್ರೆ ಪಾಪ ಕಡಿಮೆ ಆಗುತ್ತೆ, ಕಾಪ ಪಾಪ ಕ್ಷಯವಾಗ್ತದೆ. ಅದಕ್ಕೋಸ್ಕರ ಭಗವಂತನ ಪೂಜೆ ಪುನಸ್ಕಾರ ಅದು ಕೂಡ ಯಾವುದೇ ಸ್ವಾರ್ಥ ಭಾವನೆ ಇಲ್ಲದೆ ಮಾಡಬೇಕು. ಮಾಡ್ತಿದ್ದೀನಿ ನಾನು ಅನ್ನುವ ಭಾವವನ್ನು ಕಳ್ಕೊಳ್ಳೋ ಮಟ್ಟಕ್ಕೆ ಮಾಡಬೇಕು. ಅದಕ್ಕೆ ಭವಾನಿ ಭಾವನಾ ಗಮ್ಯ. ನೀನು ಎಷ್ಟು ಲಾರಿ ಹೂವು ತರಿಸಾಕ್ತೆ, ಎಷ್ಟು ತುಪ್ಪ ತರಿಸಿ, ಅದೆಲ್ಲ ಮುಖ್ಯ. ನಿನ್ನ ಭಾವನೆಗೆ ಅಲ್ಲಿ ಪ್ರಾಶಸ್ತ್ಯ ಇರೋದ್ರಿಂದ ಯಾರು ಭಾವನಾಪೂರ್ವಕ ಮಾಡ್ತಾ ಹೋಗ್ತಾರೆ ಅವರಿಗೆ ಗೊತ್ತಿಲ್ಲದಂತೆ ಅವರು ಪಾಪ ನಶಿಸ್ತಾ ಹೋಗುತ್ತೆ. ಪಾಪ ನಶಿಸಿದ ಮಾತ್ರಕ್ಕೆ ಪುಣ್ಯ ಬರಲ್ಲ. ಪುಣ್ಯದ ಕರ್ತವ್ಯವನ್ನು ಬೇರೆ ಮಾಡಬೇಕು. ಇದಿಷ್ಟು ದೈವ ಕಾರ್ಯವನ್ನ ಸರಿಯಾದ ರೀತಿಯಲ್ಲಿ ಮಾಡೋದ್ರಿಂದ ಪಾಪ ಕಳ್ಕೋತೀಯ. ಆದ್ರೆ ಧರ್ಮದ ಆಚರಣೆಯನ್ನ ಮಾಡೋದ್ರಿಂದ ಪುಣ್ಯದ ಗಂಟು ಬರುತ್ತೆ. ಹಾಗಾಗಿ ಧರ್ಮಾಚರಣೆಗೆ ಅತ್ಯಂತ ಪ್ರಮುಖವಾದಂತಹ ಸ್ಥಾನವನ್ನ ಇಲ್ಲಿ ಕೊಟ್ಟಿರತಕ್ಕಂಥ. ಅದಕ್ಕೆ ಧರ್ಮವಾಗಿ ನಡಿಬೇಕು, ಧರ್ಮವಾಗಿ ನಡಿಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತೀವಿ. ಮೊದಲು ಬರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ದಾನ. ದಾನ ಧರ್ಮ ಅನ್ನೋ ಪದ ಒಟ್ಟೊಟ್ಟಿಗೆ ಬರುತ್ತೆ, ಬರೀ ಧರ್ಮ ಅಂತ ಹೇಳಲ್ಲ, ದಾನ ಧರ್ಮ ಅಂತಲೇ ಬರುತ್ತೆ. ಆ ದಾನವನ್ನ ಮಾಡೋದ್ರ ಮೂಲಕ ಮನುಷ್ಯ ಪುಣ್ಯವನ್ನ ಸಂಪಾದನೆ ಮಾಡ್ಕೋತಾ ಹೋಗ್ತಾರೆ. ಅದಕ್ಕೆ ದಾನಕ್ಕೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಟ್ಟಿರೋದು ಯಾತಕ್ಕೆಂದ್ರೆ ಪುಣ್ಯ ಸಂಪಾದನೆಯಲ್ಲಿ ಸುಲಭವಾಗಿ
ಚಾರ್ಜ್ ಹೋಗಿದೆ ಮೈಕ್.
ಮಾಡ್ಕೋಬಹುದಾದಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ದಾನ. ಅದಕ್ಕೆ ಬೇಕಾದಷ್ಟು ದಾನಗಳಿದೆ. ಭೂದಾನ, ಗೋದಾನ, ಧನದಾನ, ವಿದ್ಯಾದಾನ, ಅನ್ನದಾನ ಎಲ್ಲ ಯಾತಕ್ಕೆ ಅಂತ ಹೇಳಿದ್ರೆ ಪುಣ್ಯ ಸಂಪಾದನೆಯ ಮಾರ್ಗಗಳು. ಎರಡನ್ನೂ ಮನುಷ್ಯ ಮಾಡಬೇಕು. ಒಂದು ಪಾಪವನ್ನು ಕಳ್ಕೊತಾ ಹೋಗಬೇಕು, ಇನ್ನೊಂದು ಪುಣ್ಯದ ಸಂಪಾದನೆಯನ್ನು ಕೂಡ ಮಾಡ್ತಾ ಹೋಗಬೇಕು. ಅದಕ್ಕೆ ಹಿಂದಿನ ಕಾಲದಲ್ಲಿ ದಾನ ಧರ್ಮಕ್ಕೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ರು. ನೀ ಕಾಶಿಗೆ ಹೋದರೂ ಅಷ್ಟೇ, ಬರೀ ನೀನು ಗಂಗೆಯಲ್ಲಿ ಮುಳುಗಾಕಿ ವಿಶ್ವನಾಥನ ದರ್ಶನ ಮಾಡಿ ಬಂದ್ಬಿಟ್ರೆ ಏನೂ ಪ್ರಯೋಜನ ಆಗಲ್ಲ, ಸ್ವಲ್ಪ ಪಾಪ ಕಳ್ಕತಿ ನಿಜ. ಅಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂದ್ರೆ ಅಲ್ಲಿ ಇರ್ತಕ್ಕಂಥ ಸಾಧು ಸಂತರಿಗೆ ಒಂದು ಬಟ್ಟೆಗಳನ್ನು, ಒಂದು ಏನಾದ್ರು ಒಂದು ನೀ ಕೊಟ್ಬಿಟ್ಟು ಬರುವ ಪದ್ಧತಿ ನಮ್ಮಲ್ಲಿ ಯಾವಾಗಲೂ ಇದೆ. ನಾವು ಯಾರೂ ಹಾಗೆ ಬರಲ್ಲ.
ನದಿ ನೀರಲ್ಲಿ ಸ್ನಾನ ಮಾಡಿ ಹಳೆ ಬಟ್ಟೆ ಬಿಟ್ಟು ಹೋಗ್ಬಿಟ್ರೆ ಪಾಪ ಹೋಗ್ಬಿಡೋಲ್ಲ. ಆದರೆ ನಿಜವಾಗಿ ಪಾಪ ಹೋಗಬೇಕಾದ್ದು ಯಾವ ಕಡೆಗೆ ಅಂತಂದರೆ, ದಾನ ಧರ್ಮಗಳನ್ನು ಇವುಗಳನ್ನು ಮಾಡ್ತಾ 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 ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಕೋತಾ ಹೋಗ್ಬೇಕು. ಅದಕ್ಕೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾ ಬಂದಿರತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ. ಯಾಕೆ ಈ ದಾನ ಒಂದು ಪುಣ್ಯದ ಕಾರ್ಯ ಆಗತ್ತೆ? ಇದು ಬಹಳ ಮುಖ್ಯವಾದದ್ದು, ಬಹಳ ಸೂಕ್ಷ್ಮವಾದ ವಿಚಾರ. ದಾನಕ್ಕೆ ಯಾಕೆ ಅಷ್ಟು ಪ್ರಾಶಸ್ತ್ಯವನ್ನು ಪಡ್ಕೊಂಡಿದೆ ಅಂತಂದರೆ, ಮನುಷ್ಯನಿಗೆ ಈ ನಾನು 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 ಅನ್ನೋ ಬುದ್ಧಿ ಬಂದ್ಬಿಟ್ಟಿರತ್ತೆ. ಅಹಂಕಾರ ಮತ್ತು ಮಮಕಾರ ಅಂತ ಕರಿತೀವಿ. ಯಾವಾಗಲೂ ನಾನು ನಾನು ನಂದೋ ನಂದು ನಾನೋ ನಂದು ನಾನು ನಂದು ನಾನು ನಂದು ಅಂದ್ಕೊಂಡೇ ಬದುಕ್ತಾ ಇರ್ತಾನೆ ಮನುಷ್ಯ. ಅದನ್ನು ಕಳ್ಕೊಳ್ಳುವ ಮತ್ತೊಂದು ಮಾರ್ಗ ಅಂದರೆ ದಾನ. ಅಂದರೆ ನಾನು ಕೊಟ್ಟೆ. ಅದಕ್ಕೆ ನಾವು ಯಜ್ಞಯಾಗಾದಿಗಳನ್ನು ಮಾಡುವಾಗ ಅಗ್ನಿಯೇ ಸ್ವಾಹ ಅಗ್ನಿಯೇ ಇದನ್ನ ಮಮ, ಪ್ರಜಾಪತಿಯೇ ಸ್ವಾಹ ಪ್ರಜಾಪತಿಯೇ ಇದನ್ನ ಮಮ ಅಂತ ಹೇಳ್ತೀವಿ. ಇದನ್ನ ಮಮ ಅಂದ್ರೆ ಇದು ನಂದಲ್ಲ, ಇದು ನಂದಲ್ಲ, ಇದು ನಂದಲ್ಲ ಅಂತ. ಅದಕ್ಕೆ ಯಾವಾಗಲೂ ಅವರು ದಾನ ಮಾಡುವಾಗ ಹೇಳೋರು ಏನಪ್ಪ ಅಂದರೆ, ಬಲಗೈಯಲ್ಲಿ ದಾನ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಯಾಕೆ ಅಂತ ಹೇಳಿದ್ರೆ ನಾನೂನು ಭಾವವು ಹೋಗ್ಬೇಕಂತ, ನಾನೂನು ಭಾವವನ್ನು ತೆಗಿಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಧರ್ಮ. ಹಾಗೆ ನಾನೂನು ಭಾವವನ್ನು ತೆಗಿತಾ ತೆಗಿತಾ ಹೋದಾಗ ಅದೇನಾಗುತ್ತೆ, ಪುಣ್ಯದ ಸಂಪಾದನೆ ತಾನೇ ತಾನಾಗಿ ಆಗ್ತಾ ಹೋಗುತ್ತೆ. ಆ ಪುಣ್ಯದ ಇನ್ನೊಂದು ವಿಶೇಷ ಲಕ್ಷಣ ಏನಪ್ಪಾ ಅಂದರೆ, ನೀನು ಏನು ಮಾಡ್ತೀಯ ಅದರ ಹತ್ತು ಪಟ್ಟು ನೂರು ಮಟ್ಟು ವಾಪಸ್ ಬರುತ್ತೆ. ಅದೇ ಅದರ ಬಹಳ ವಿಶೇಷವಾದಂಥ ಗುಟ್ಟು. ನಾವು ಅನ್ಕೋತೀವಿ ಏನೋ ಕೊಟ್ಟೆ ಅಂತ. ನೀನು ನಿಸ್ವಾರ್ಥ ಬುದ್ಧಿಯಿಂದ ಸಮರ್ಪಣೆಯನ್ನು ಮಾಡಿದ್ರೆ ಭಗವಂತ ಅದನ್ನು ವಾಪಸ್ ಕೊಡ್ತಾನೆ. ಅದೇ ಭಗವಂತನ ವಿಶೇಷನೇ, ಭಗವಂತನ ವಿಶೇಷನೇ ಅದು. ಅವನು ಬೇಕು ಅಂತಲ್ಲ, ಅವನಿಗೆ ಅವನೇ ನಮಗೆ ಕೊಟ್ಟಿರೋದು, ಅವನಿಗೆ ನಾವು ಏನು ಕೊಡೋಕೆ ಸಾಧ್ಯ? ಆದರೆ ನೀ ಕೊಟ್ಟಿದ್ದನ್ನು ಸ್ವೀಕಾರ ಮಾಡ್ತಾನೆ. ಅದಕ್ಕೆ ಕೃಷ್ಣ ಹೇಳಿದ್ದು ಭಗವದ್ಗೀತೆಯಲ್ಲಿ, ಫಲಂ ಪುಷ್ಪಂ ತೋಯಂ, ಒಂದು ಎಲೆ ಕೊಡು, ಒಂದು ಹನಿ ನೀರು ಕೊಡು, ಒಂದು ಫಲ ಕೊಡು, ನೀನು ಪ್ರೀತಿಯಿಂದ ನಾ ಕೊಡು, ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತೇನೆ. ಸ್ವೀಕಾರ ಮಾಡ್ತೀನಿ, ಭಗವಂತ ಸ್ವೀಕಾರ ಮಾಡ್ತಾನೆ. ಅವನ ಹತ್ರ ಇಲ್ಲ ಅಂತೆಲ್ಲ ಸ್ವೀಕಾರ ಮಾಡ್ತಿರೋದು, ನಿನಗೆ ಪುಣ್ಯ ಬರಲಿ ಅಂತ ಅವನು ಸ್ವೀಕಾರ ಮಾಡ್ತಾನೆ. ಇದು ಭಗವಂತನ ವಿಶೇಷ. ಅವನು ಸ್ವೀಕಾರ ಮಾಡದೆ ಹೋಗ್ಬಿಟ್ರೆ ನೀನು ನೀನು ಜೀವನದಲ್ಲಿ ಉದ್ಧಾರ ಆಗೋದು ಹೇಗೆ? ಹಾಗೆ ಒಬ್ಬ ಸದ್ಗುರು, ಒಂದು ದೈವ ನಿನ್ನ ಉದ್ಧಾರಕ್ಕಾಗಿ ಬಂದು ಅದನ್ನೆಲ್ಲ ಸ್ವೀಕಾರ ಮಾಡತ್ತೀಯ ಹೊರತು ತನಗೆ ಬೇಕು ಅಂತಲ್ಲ. ಅದಕ್ಕೆ ಗೊತ್ತಿದೆ ತನಗೇನು ಬೇಕಿಲ್ಲ ಅನ್ನೋದು ಗೊತ್ತಿದೆ, ತಾನೇನು ಅನ್ನೋದರ ಅರಿವು ಕೂಡ ಆಗಿರತ್ತೆ. ಹಾಗಾಗಿ ಆ ಒಂದು ಪುಣ್ಯದ ಲಾಭವನ್ನು ಎಲ್ಲ ಪಡ್ಕೋತಾ ಹೋಗಬೇಕು. ಬರೀ ಈಗ ನಮ್ಮ ಜೀವನದಲ್ಲಿ ನಾವು ಏನಾಗತ್ತೆ ಅಂತ ಹೇಳಿದ್ರೆ ಪಾಪಗಳನ್ನೇ ಮಾಡ್ತಾ ಹೋಗ್ತಿರ್ತೀವಿ.
ಪುಣ್ಯದ ಕಡೆಗೆ ಗಮನನೇ ಇಲ್ಲ. ಹಾಗಾಗಿ ನಮ್ಮ ಮನೆಗಳಲ್ಲಿ ಮನೆಗಳಲ್ಲಿ ಏನಾಗತ್ತೆ ಅಂದರೆ ನೋವುಗಳು, ಹಿಂಸೆಗಳು ಯಾಕೆ ಹೆಚ್ಚಾಗ್ತಾ ಇರುತ್ತೆ ಅಂದರೆ, ನಾನಿವತ್ತು ಬೆಳಗ್ಗೆ ಮಾತಾಡಿದ ಅದನ್ನೇ ಹೇಳಿದ್ದೀನಿ, ಕೇಳು ಒಂದ್ಸರಿ. ಯಾತಕ್ಕೆ ನಮ್ಮಲ್ಲಿ ಹಿಂಸೆಗಳು ಎಲ್ಲ ಆಗ್ತಿರತ್ತೆ ಅಂದರೆ, ಇವತ್ತು ನಾನು ಯಾವ ನಾವುಗಳು ಯಾಕೆ ಇಷ್ಟು ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಅಪ್ಪ ಅಮ್ಮ ಪುಣ್ಯದ ಕಾರ್ಯ ಮಾಡಿದ್ರಿಂದ ಅದು ಇವತ್ತು ನಮಗೆ ಬರ್ತಾ ಇದೆ. ನಾನೇನಾದ್ರು ಮಾಡಿದ್ರೆ ನನ್ನ ಮಕ್ಕಳಿಗೆ ಹೋಗುತ್ತೆ. ನಾನೇನು ಮಾಡಿದ್ದೇನೆ ಅಂದರೆ ಅವ್ರ ಪಾಪ ಏನೂ ಇಲ್ಲ, ಅವ್ರ ಹತ್ರ ದುಡ್ಡಿರಬಹುದು, ನೀನು ಅವ್ರಿಗೆ ಹತ್ತತ್ತು ಮನೆ ಕಟ್ಕೊಟ್ಟಿರ್ಬೋದು, ಆದರೆ ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ, ಸುಖ ಇರಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಬದುಕಿನಲ್ಲಿ ಭರವಸೆನೂ ಕೂಡ ಇರಲ್ಲ. ಹಾಗಾಗಿ ಈ ಒಂದು ಪುಣ್ಯ ಕಾರ್ಯ ಬರೀ ನಮ್ಮ ತಲೆಗಲ್ಲ. ಇವತ್ತು ಪುಣ್ಯ ಕಾರ್ಯದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ತೆಂಗಿನ ಸಸಿಯನ್ನು ನೆಟ್ಟರೆ ನಾನೇ ಎಳ್ನೀರು ಕುಡಿಯಲ್ಲ, ಮುಂದೆ ನನ್ನ ಮಕ್ಕಳು ಮೊಮ್ಮಕ್ಕಳು ಕುಡಿತಾ ಹೋಗ್ತಾರೆ. ಇದನ್ನು ಗಮನದಲ್ಲಿಟ್ಕೊಂಡೇ ನಮ್ಮ ಹಿಂದೂ ಪರಂಪರೆಯಲ್ಲಿ ಧಾರ್ಮಿಕ ಆಚರಣೆಗಳಲ್ಲಿ ದಾನಕ್ಕೆ ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥ, ನಿನ್ನ ಕೈಲಾದದ್ದನ್ನು ಅದಕ್ಕೆ ಭಕ್ತ್ಯಾನುಸಾರ ಶಕ್ತ್ಯಾನುಸಾರ ಕೊಡಬೇಕು. ಆ ಮನುಷ್ಯನಿಗೆ ಬಹಳ ಕಷ್ಟದ್ದು ಕೊಡುವುದಿದೆಯಲ್ಲ, ಮನುಷ್ಯನಿಗೆ ಬಹಳ ಕಷ್ಟವಾದದ್ದು. ಅದಕ್ಕೆ ಸರ್ವಜ್ಞ ಹೇಳಿದ್ದು, ಕೆಟ್ಟು ಸೈರಿಸಬಲ್ಲ ಮಾನವತ ಕೊಟ್ಟು ಸೈರಿಸಲಾರ ಸರ್ವಜ್ಞ. ಮನುಷ್ಯ ಕೆಡ್ತಾನೆ, ಕೆಡಕ್ಕೆ ಬೇಕಾದಷ್ಟು ಕಳ್ಕೊತಾನೆ, ಆದರೆ ಕೊಡುವುದು ಅಂದಾಗ ಬಹಳ ಬಹಳ ಕಷ್ಟ. ಕೊಡುವ ಬುದ್ಧಿ ಯಾರಿಗಿದೆ ಅವನಿಗೆ ಭಗವಂತನ ಅನುಗ್ರಹ ಆಗಿದೆ ಅಂತ ಅರ್ಥ. ಭಗವಂತನ ಅನುಗ್ರಹ ಆಗದೆ ನಿನಗೆ ಕೊಡೋ ಬುದ್ಧಿ ಬರೋಲ್ಲ. <laughs> ಅದು ಬೇಕಾದಷ್ಟು ಅನುಭವಗಳು ನಮಗಳಿಗೂ ಆಗೋಗಿದೆ. ಹಿಂದೆ ಶ್ರೀ ಪುಸ್ತಕವನ್ನು ನಮ್ಮ ಗ್ರೂಪ್ ಅಡ್ಮಿನ್ ಮೂಲಕ ಕಳ್ತಾ ಇದ್ದಾಗ ನಾನು ಹೇಳಿದ್ವಿ, ನಾವು ಒಂದು ಪುಸ್ತಕ ಬಂದರೆ ಕಿ ಅವರಿಗೆ ಹಾಗೆ ಕೊಟ್ಬಿಡಪ್ಪ ಆಶೀರ್ವಾದ ಅಂಥೇಳಿ, ಹೆಚ್ಚಿಂದು ಬೇಕಾದರೆ ಒಂದು ಪುಸ್ತಕಕ್ಕೆ ನೂರು ರೂಪಾಯಿ ಅಂತ. ಎಷ್ಟು ಉದಾಹರಣೆ ನಡೆದೋಯ್ತು ಗೊತ್ತಾ? ಯಾರೋ ಪಾಪ ಬಡವರು, ಸೊಪ್ಪು ಮಾರೋರು, ಹ್ಞೂ ಏನೂ ಇಲ್ಲ ಅಂಥವ್ರು ಬಂದರೆ ಬಂದು ಒಂದು ಪುಸ್ತಕ ಕೊಟ್ಟು ತಗೊಂಡು ಇನ್ನೊಂದು ಪುಸ್ತಕ ನಮಗೆ ಬೇಕು ಸ್ವಾಮಿ, ಇನ್ನೆರಡು ಪುಸ್ತಕ ಅಂತಂದರೆ ಅಮ್ಮ ಇನ್ನೂರು ರೂಪಾಯಿ ಅಂದರೆ ಅವರು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾಯಿದ್ರು. ಅನೇಕರು ಕಾರಲ್ಲಿ ಬರೋರು, ನಡೆದಿರತಕ್ಕಂಥದ್ದು, ಕಾರಲ್ಲಿ ಬಂದು ಪುಸ್ತಕ ಬೇಕು ಅಂತ ಗ್ರೂಪ್ ಅಡ್ಮಿನ್ ಹತ್ರ ಇಸ್ಕೊಳ್ಳೋರು, ಇನ್ನೊಂದೆರಡು ಪುಸ್ತಕ ಬೇಕು, ಹಾಂ ಇಲ್ಲ ಒಂದು ಪುಸ್ತಕಕ್ಕೆ ನೂರು ರೂಪಾಯಿ ಅಂದರೆ ಇಲ್ಲ ಅಂಥೇಳಿ ವಾಪ ಆಮೇಲೆ ಬೆ ಮುಂದೆ ನಿಮಗೆ ಯಾವಾಗಲಾದ್ರು ತಗೋತೀನಿ. ಅದರಿಂದ ದಾನ ಧರ್ಮ ಭಗವಂತನ ಕೃಪೆ ಅದು. ನಿನ್ನ ಹತ್ರ ದುಡ್ಡಿದೆ ದುಡ್ಡಿಲ್ಲ ಅನ್ನೋ ಪ್ರಶ್ನೆನೇ ಬರಲ್ಲ ಇಲ್ಲಿ. ಇದು ಒಂದು ಮನೋಭಾವದ ಪ್ರಶ್ನೆಯೇ ಹೊರತು ನಿನ್ನ ಸಂಪತ್ತಿನ ಪ್ರಶ್ನೆನೇ ಬರಲ್ಲ ಇಲ್ಲಿ.
ಆದರೆ ನಿನಗೆ ದಾನ ಧರ್ಮದ ಬುದ್ಧಿ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಅರ್ಥ ಅವನ ಕೃಪೆ ಆಗಿದೆ ನಿನಗೆ ಅಂತ. ಅದಕ್ಕೆ ನಿನಗೆ ಕೃಪೆ ಆಗಿದೆ ಅಂದ್ರೆ ಏನು ಅಂದರೆ ನೀನು ಕೊಟ್ಟಿದ್ದ ಹತ್ತರಷ್ಟು ಅವನು ವಾಪಸ್ ಕೊಡ್ತಾನೆ. ಅವನು ಅವಳು ಆ ಭಕ್ತರನ್ನ ಭಗವಂತನೂ ಕೂಡ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇದೊಂದು ಅತಿ ಶ್ರೇಷ್ಠವಾದಂಥದ್ದು. ಈ ಪುಣ್ಯ ಸಂಪಾದನೆಯ ಮಾರ್ಗಗಳೇ ಬಹಳ ಬ ಬಹಳ ಮುಖ್ಯವಾದವುಗಳು. ಬರೀ ಭಜನೆ ಹೋಮ ಮಾಡದೆ, ಪೂಜೆ ಮಾಡದೆ, ಪುನಸ್ಕಾರ ಮಾಡೋದ್ರಿಂದ ಪುಣ್ಯ ಸಂಪಾದನೆ ಆಗಲ್ಲ, ಪಾಪ ಕಳ್ಕೊತೀಯ ಅಷ್ಟೆ. ಪುಣ್ಯ ಸಂಪಾದನೆಗೆ ಎಲ್ಲ ಮಾರ್ಗಗಳನ್ನು, ಅದರೊಳಗೆ ವಿಶೇಷವಾಗಿ ದಾನ ಧರ್ಮ ಪ್ರತಿಯೊಂದರಲ್ಲೂ ಅಷ್ಟೆ. ಹಿರಿಯರು ದೇಹತ್ಯಾಗ ಮಾಡಿ ಹೊರಟೋದಾಗಲೂ ಇದೆ. ನಮ್ಮ ಶಾಸ್ತ್ರದ ಪ್ರಕಾರ ಭೂದಾನ ಮಾಡಬೇಕು, ಗೋದಾನ ಮಾಡಬೇಕು ಅಂತೆಲ್ಲ ಇದೆ. ಯಾತಿಕವಾಗಿ ಎಲ್ಲ ಅಷ್ಟು ಪ್ರಾಶಸ್ತ್ಯ. ಈಗ ಹಿರಿಯರ ಕಾರ್ಯವನ್ನು ಮಾಡಿದಾಗ ಅವರು ದೇಹ ದೇಹತ್ಯಾಗ ಮಾಡಿ ಅಂತ್ಯಷ್ಟಿ ಮಾಡಿ ಅವರನ್ನು ಸಮಾಧಿನೋ ಸುಟ್ಟಾಕೋ ಆದಮೇಲೆ ಎಲ್ಲ ಜಾತಿನಲ್ಲೂ ಇದೆ, ಅವರು ಒಂದು ದಾನಗಳನ್ನು ಮಾಡಬೇಕಿಂತಿಂಥ ದಾನ ಮಾಡಬೇಕು. ಆಗಲೇ ಅವರು ಹಿರಿಯರಿಗೆ ನಾವು ಅವ್ರಿಗೆ ನಿಜವಾದ ಸದ್ಗತಿ ದೊರಕುತ್ತೆ ಅನ್ನೋದನ್ನು ನಮ್ಮ ಪರಂಪರೆ ಹೇಳ್ಕೊಂಬಂದಿರೋದು. ಇವತ್ತು ಅಷ್ಟೇ, ನಾವು ಎಷ್ಟೇ ಎಡೆ ಇಟ್ಟೆ ನೈವೇದ್ಯ ಮಾಡಿದ್ರೆ ಮಾಡಬೇಕಾವೆಲ್ಲವ, ಆದರೆ ಅದಕ್ಕಿಂತ ಮುಖ್ಯ ಅದು ನಾನೇನನ್ನ ಕೊಟ್ಟೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇದನ್ನು ಎಲ್ಲರೂ ಪಾಲಿಸ್ಕೊಂಬರ್ತಾ ಇರೋದು. ಅದಕ್ಕೆ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಆಶ್ರಮದ ಲೋಗೋ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಆತ್ಮನೋ ಮೋಕ್ಷಾರ್ಥಂ. ಅಷ್ಟಕ್ಕೆ ನಿಲ್ಲಿಸ್ಬೋದಿತ್ತು, ನಿಲ್ಲಿಸ್ಲಿಲ್ಲ. ಜಗದ್ಹಿತಾಯ ಚ ಅಂತ ಸೇರಿದ್ರು. ಜಗತ್ತಿನ ಹಿತವನ್ನ ಮಾಡ್ತಾ ನೀನು ಆತ್ಮಜ್ಞಾನಿಯೇ ಹೊರತು ನೇರವಾಗಿ ನೀನು ಆತ್ಮಜ್ಞಾನ ಮಾಡ್ಕೊಳಕ್ಕಾಗಲ್ಲ. ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ. ಇಡೀ ಇಡೀ ರಾಮಕೃಷ್ಣ ಪರಂಪರೆ ಮೊಳಗ್ತಾ ಇರುವ ಘೋಷಣೆ ಇದು, ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ. ಇವೆಲ್ಲವನ್ನು ನಾವು ಗಮನಿಸ್ಕೊಂಡು ನಮ್ಮ ಜೀವನದಲ್ಲಿ ಒಂದು ಸ್ವಲ್ಪವನ್ನಾದರೂ ತೆಗೆದಿಡುವ ಬುದ್ಧಿ, ಕೊಡುವ ಬುದ್ಧಿ ಬಹಳ ಕಷ್ಟ, ಬಹಳ ಕಷ್ಟ. ಕೊಡುವುದಿದೆಯಲ್ಲ ತುಂಬ ಕಷ್ಟ. ನಾನು ನಗ್ತಾ ಇರ್ತೀನಿ. ನಾನು ಇದೆಲ್ಲ ಈ ಕಳೆದ ಐದು ವರ್ಷದಲ್ಲಿ ಬಹಳಷ್ಟು ಅನುಭವಿಸ್ಬಿಟ್ಟಿದ್ದೀನಿ ಅದನ್ನು. I have I ಕರೆಕ್ಟಾಗಿ ಮಾತು ಹೇಳಬೇಕು ಅಂದರೆ I have enjoyed this all these things, the human tendency and the human psychology and the human behaviour. ನಾನು ಯಾರೊಬ್ಬರನ್ನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇಲ್ಲ. ಇಡೀ ಮನುಷ್ಯನ ಮನಸ್ಥಿತಿ, ಆ ಮನುಷ್ಯನ ಮನೋಭಾವ ಹೇಗಿದೆ ಅಂದರೆ ಅದು ಹಾಗೆ. ಅದು ಅವರದ್ದು ಇವರದ್ದು ಇವರದ್ದು ಅವರದ್ದು ಅಂತಲ್ಲ. ಅಪ್ಪಾಜಿ ಮದುವೆ ಆಗಿ ಹದಿನೈದು ವರ್ಷ ಆಯಿತು, ಇಪ್ಪತ್ತೈದು ವರ್ಷ ಆಯಿತು, ಮಕ್ಕಳಾಗಲಿಲ್ಲ, ಆಯಿತು ಬಾಮ್ಮ. ಅಪ್ಪಾಜಿ ಆರು I V F ಮಾಡಿದೆ, ಮೂರು I V F ಮಾಡಿದೆ, ಸಂತೋಷ. ಒಂದೊಂದು I V ಎಫ್ಗೆ ಇವತ್ತು ನನಗೆ ಗೊತ್ತಿರಲಿಲ್ಲ, ಪ್ರತಿಬೊಮ್ಮನ ಕೈಲಿ ಮಾತಾಡ್ತಾ ಗೊತ್ತಾಯಿತು, ಐದರಿಂದ ಎಲ್ಲ ಸೈಕಲ್ ಕಂಪ್ಲೀಟ್ ಆಗೋದಕ್ಕೆ ಆರರಿಂದ ಎಂಟು ಲಕ್ಷದವರೆಗೆ ಬೀಳತ್ತೆ ಅಂತ. ಒಂದು ಸೈಕಲ್ ಫೇಲ್ಯೂರ್ ಆದರೆ they are going to lose not less than four to five lakhs per. ಅದರ ಅಪ್ಪಾಜಿ ಹತ್ರ ಬಂದಾಗ ಎಷ್ಟು ಬರುತ್ತೆ? ಐನೂರು ಅಥವಾ ಇನ್ನೊಂದು ಐನೂರದ್ದು ನೋಟ್ ಎರಡೇ ಬರುತ್ತೆ.
ಆದ್ಮೇಲೂ ನ್ಯಾಚುರಲ್ ಆಗಿದೆ ಅಪ್ಪಾಜಿ ನಿಮ್ಮ ಕೃಪೆಯಿಂದ. ನನ್ನ ಕಡೆಗೆ ದುರ್ಗಾ ಸಂಸ್ಥಾನದ ತಗೊಳ್ಳಿ ಅಪ್ಪಾಜಿ, ನಾನು ಆಸ್ಪತ್ರೆಗೆ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದರೆ ಅದ್ರ ಕಡೆಯಲ್ಲಿ ನಾನು ಹತ್ತು ಲಕ್ಷ ನಾನು ತಗೊಳ್ಳಿ ಅಪ್ಪಾಜಿ. ಬರಲ್ಲ, ಆಗಲ್ಲ. ಯಾಕೆ? ಇವಾಗ ಸರ್ವಜ್ಞ ಅದನ್ನೇ ಹೇಳಿದ್ದು, ಕೆಟ್ಟು ಸೈರಿಸಬಲ್ಲ ಮಾನವತ ಕೊಟ್ಟು ಸೈರಿಸಲಾರ ಸರ್ವಜ್ಞ. ಅಪ್ಪಾಜಿ ನಮ್ಮ ಯಜಮಾನ್ರು, ನಮ್ಮಪ್ಪ ಹುಷಾರಿಲ್ಲ, ಡಾಕ್ಟ್ರು ಏನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಆಸ್ಪತ್ರೆ ಬಿಲ್ ಬರುತ್ತೆ ಹನ್ನೆರಡು ಲಕ್ಷ, ಮಾತಾಡದೆ ಕಟ್ ಬರ್ತೀವಿ. ಅಪ್ಪಾಜಿ ಹತ್ರ ಬಂದಾಗ ದುರ್ಗಾ ಸಂಸ್ಥಾನಕ್ಕೆ ಅಂತ ಕೊಡೋದೇ ಸಾವಿರ. ಎಲ್ಲರ ಮನೋಭಾವನೂ ಹಾಗೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಕೊಡುವ ಮನೋಭಾವ ಅದು ಅಷ್ಟು ಸುಲಭ ಅಲ್ಲ. ಅದು ಕೊಡುವ ಮನೋಭಾವ ಅಷ್ಟು ಸುಲಭ ಅಲ್ಲ. ಭಗವಂತನ ಕೃಪೆ ಇಲ್ಲದೆ ನಿನಗೆ ಕೊಡಬೇಕು ಅನ್ಸಲ್ಲ. ಈಗ ನಾವು ಯಾರನ್ನೂ ನಿಂದನೆ ಮಾಡಬಾರ್ದು, ಅವ್ರು ಕೊಡ್ಲಿಲ್ಲ ಇವ್ರು ಕೊಡ್ಲಿಲ್ಲ ಅಂತ ನಾವು ಅನ್ಬಾರ್ದು. ಯಾಕೆಂದ್ರೆ ಇವತ್ತು ನೀ ಕೊಡಕ್, ಇವತ್ತೇನಾದ್ರು ಅಪ್ಪಾಜಿ ಕೊಡಕ್ ಬಂದಿದ್ಯಾ ಅಂದ್ರೆ ಅದು ನೀನ್ ಬಂದಿಲ್ಲ, ನಿನಗೆ ಜಗನ್ಮಾತೆ ಕೃಪೆ ಆಗಿರೋದ್ರಿಂದ ನೀನು ಇಲ್ಲಿ ಬಂದಿದೀಯಾ ಅಷ್ಟೇ. ನಿನಗೆ ಕೃಪೆ ಇಲ್ಲದೆ ಇದ್ರೆ ನೀ ಕೊಡೋಕ್ಕಾಗಲ್ಲ. ನೀನು ಎಷ್ಟೇ ಸಂಪತ್ತಿರಬಹುದು ನಿನ್ನ ಹತ್ರ, ಕೊಡೋಕ್ಕಾಗಲ್ಲ. ನಿನ್ನ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಅದು ಕೊಡಬೇಕು ಅನ್ನೋ ಮನೋಭಾವ ಬಂದರೆ ಜಗನ್ಮಾತೆನೇ ಅರೇಂಜ್ ಮಾಡಿ ಕಳಿಸ್ಬಿಡ್ತಾಳೆ ನಿನ್ನನ್ನು. ಹಾಗಾಗಿ ಇದೊಂದು ಅತ್ಯಂತ, ಇದನ್ನು ನಾವು ಪರಂಪರಾನುಗತವಾಗಿ ಮರೀತಾ ಬರ್ತಾ ಇದ್ದೀವಿ. ನಾನು ಎಷ್ಟೋ ಸರಿ ನೋಡ್ತಿರ್ತೀನಿ, ಸತ್ಸಂಗಗಳ ಕೂತಿದ್ದೆ, ಪಾದ ನಮಸ್ಕಾರಕ್ಕೆ ಬಂದಾಗ, ಏನು ಓದ್ತಾ ಇದೀಯಮ್ಮ? ಅಪ್ಪಾಜಿ ಓದ್ತಾ ಇಲ್ಲ, ಕೆಲಸದಲ್ಲಿದ್ದೀನಿ. ಎಲ್ಲಿದ್ದೀನಿ? ಅಪ್ಪಾಜಿ ಟಿ ಸಿ ಎಸ್ ಅಲ್ಲೋ ಇನ್ಫೋಸಿಸ್ ಅಲ್ಲೋ ಏನೋ ಹೇಳ್ತಾರೆ. ಬರೀ ಕೈಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ನೀನು ಡಾಕ್ಟ್ರು ಅಪ್ಪಾಜಿ, ನಂದು ನೆಕ್ಸ್ಟ್ ಇಯರು ನೀಟ್ ತಗೊಂಡು ನಾನು ಎಮ್ ಡಿ ಮಾಡಬೇಕು, ಬರೀ ಕೈಲಿ ನಮಸ್ಕಾರ ಮಾಡ್ತಾರೆ. ನಾನು ಅನ್ಕೋತಾ ಇರ್ತೀನಿ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಇವರಿಗೆ ಹೇಗೆ ನಮ್ಮ ಸ ಒಬ್ಬ ಗುರುವನ್ನು ನೋಡಕ್ಕೆ ಹೋಗ್ಬೇಕಾದ್ರೆ ಹೇಗೆ ಅನ್ನೋದನ್ನು ಕಲಿಸಿಲ್ವಲ್ಲ. ಕೆಲವರ ಹತ್ರ ಆತ್ಮೀಯರಾದಾಗ ಇದನ್ನು ಪ್ರಶ್ನೆನೂ ಮಾಡಿದೆ, ಯಾಕೆ ನೀನು ದುಡಿತಾ ಇದ್ದೀನಿ ಅಂತೀಯಲ್ಲ, ನೀನೇನು ಕಾಣಿಕೆ ಕೊಡಲಿಲ್ವಲ್ಲ? ಅಪ್ಪಾಜಿ ನಾನು ಅಪ್ಪ ಅಮ್ಮನ ಜೊತೆ ಬಂದಿದ್ದೀನಿ, ಅವ್ರು ಕೊಟ್ಟಿದ್ದಾರೆ. ಪ್ರಾಕ್ಟಿಕಲಾಗಿ ನೋಡಬೇಕು ಹೇಗಿರುತ್ತೆ ಪ್ರಪಂಚ ಅಂತ. ಪ್ರಪಂಚ ನೋಡು, ಇಲ್ಲಿ ಜನದ ಮನಸ್ಥಿತಿ ನೋಡು, ದುಡ್ಡಿನ ವಿಚಾರ ಪಕ್ಕಕ್ಕಿಡು, ಮನಸ್ಥಿತಿ ಹೇಗಿದೆ ಅಂತ ನೋಡು. ನಮ್ಮ ಅಪ್ಪ ಅಮ್ಮನ ಜೊತೆ ನಾ ಕರೆದು ಕೇಳಿದೆ, ಸಂತೋಷಪ್ಪ, ಯಾವತ್ತೂ ಅದು ಒಳ್ಳೇದು. ಅಪ್ಪ ಅಮ್ಮಂಗೆ ಏನು ಮಾಡ್ತಾರೆ ಅದೇ ಸತ್ತತ. ನೀನು ನಾಳೆ ದಿನ ಹೋಟ್ಲಿಗೆ ಹೋದರೂ ಅಪ್ಪ ಅಮ್ಮ ಕೊಟ್ಟಾಗ ಮಾಡ್ಬೇಕು ತಾನೆ, ನೀನಾಗೆ ಏನೂ ಖರ್ಚು ಮಾಡ್ತಾ ಇಲ್ಲ ತಾನೆ? ನೀ ಸಂಪಾದನೆ ಮಾಡಿ ದುಡ್ಡೆಲ್ಲ ತಂದು ಅಪ್ಪ ಅಮ್ಮಂಗೆ ಕೊಡ್ತಾ ಇದೀಯ? ಇಲ್ಲ ಇಲ್ಲ ಇಲ್ಲ, ಎಲ್ಲ ನಂದೆ. ಮತ್ತೆ ನೀನು ಮೋಜು ಮಸ್ತಿಗೆಲ್ಲ ಖರ್ಚು ಮಾಡ್ತೀಯಲ್ಲ, ಅದು ಅಪ್ಪ ಅಮ್ಮಂಗ? ಇಲ್ಲ, ಅದೆಲ್ಲ ನಂದೆ. ಮಿಕ್ಕಿದ್ದಕ್ಕೆಲ್ಲದಕ್ಕೂ ಅಪ್ಪ ಅಮ್ಮ ಇಲ್ಲ, ಭಗವಂತನಿಗೆ ಗುರು ಹತ್ರ ಬಂದಾಗ ಅಪ್ಪ ಅಮ್ಮ. ಇದು ಯಾವ ಲಾಜಿಕ್ ಅಂದರೆ ಮನಸ್ಥಿತಿ, ಇದು ಲಾಜಿಕ್ ಅಲ್ಲ, ಅದು ನಮ್ಮ ಮನಸ್ಥಿತಿ ಹಾಗೆ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ.
ವಾಸ್ತವವಾಗಿ ಹಿಂದೂ ನಮ್ಮ ಭಾರತೀಯ ಪರಂಪರೆಯಲ್ಲಿ ಹಿಂದೆ ಹಿಂದೆ ಇತ್ತು. ಹೇಗಿತ್ತು ಅಂದರೆ, ಮನೆಯ ಯಜಮಾನ ಕೊಟ್ಟರೆ ಮನೆಯವ್ರಿಗೆಲ್ಲ ಸೇರುತ್ತೆ ಅನ್ನೋದಿತ್ತು. ಯಾಕಾಗಿತ್ತು? ಯಜಮಾನನ ಮುಖ್ಯಸ್ಥ ಇತ್ತು. ಹಿಂದೂ ಶಾಸ್ತ್ರದ ಪ್ರಕಾರವಾಗಿ ಮನೆ ಯಜಮಾನ ಅವನ ಕರ್ತ ಅಂತ ಕರೀತಾರೆ. ಹಿಂದೂ ಆ್ಯಕ್ಟಲ್ಲಿ ಕೂಡ ಅವನ ಕರ್ತ ಅಂತ ಕರೀತಾರೆ. ಅವನು ಮಾಡಿದ್ದು ಎಲ್ಲರಿಗೂ ಅಂತ. ಯಾಕೆಂದ್ರೆ ಅಲ್ಲಿ ಬೇರೆ ಬೇರೆ ಸಂಪಾದನೆ ಇಲ್ಲ. ಮನೆಯಲ್ಲಿ ಎಂಟತ್ತು ಜನ ಗಂಡು ಮಕ್ಕಳಿರೋರು, ಅವ್ರಿಗೆ ಮೊಮ್ಮಕ್ಕಳಿರೋರು, ಎಲ್ಲ ಹೊಲಕ್ಕೆ ಹೋಗೋರು, ಎಲ್ಲ ತೋಟಕ್ಕೆ ಹೋಗೋರು, ಎಲ್ಲ ಒಟ್ಟಿಗೆ ಸೇರೋರು, ಯಾರದು ಬೇರೆ ಬೇರೆ ಲೆಕ್ಕ ಇಲ್ಲ. ಮೊಮ್ಮ ಹೆಣ್ಮಕ್ ಹೆಣ್ಮಕ್ಳುಗಳ ಮದುವೆ ಮಾಡೋರು, ಮೊಮ್ಮಕ್ಕಳುಗಳು ಮುಂಜಿ ಮಾಡೋರು, ಸಪ್ರೇಟ್ ಲೆಕ್ಕ ಇಲ್ಲ, ಇದ್ದಿದ್ದು ಒಂದೇ ಲೆಕ್ಕ. ಆ ಒಂದೇ ಲೆಕ್ಕ ಇದ್ದಾಗ ಒಬ್ಬರೇ ಕೊಟ್ಟಿದ್ರೆ ಸರಿ. ಇವಾಗ ನಿಂದೆಲ್ಲ ಬೇರೆ ಬೇರೆ ಲೆಕ್ಕ ಇಟ್ಕೊಂಡು ಇದಕ್ಕೆ ಮಾತ್ರ ಅದನ್ನ ನೀನು ಸಂಪಾದನೆ ಮಾಡ್ತಿದ್ಯಾ ಅಂದ್ರೆ ನಿಮ್ಮ ಅಪ್ಪ ಅಮ್ಮನ ಲೆಕ್ಕ ತಗೋಬೇಡ, ಬೇರೆ ಇದಕ್ಕೆ ಖರ್ಚು ಮಾಡ್ತೀಯಾ ಒಬ್ಬ ಗುರುವಿಗೆ. ಇದನ್ನ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಲ್ವಾ? ಹಾಗಾಗಿ ದುರ್ಗಾ ಸಂಸ್ಥಾನ ಕೇವಲ ಒಂದು ದುರ್ಗೆಯ ದೇವಸ್ಥಾನವನ್ನು ಕಟ್ತಕ್ಕಂಥದ್ದಲ್ಲ, ಅದೊಂದು ಭಾಗ ಅಷ್ಟೆ. ಆದರೆ ನಿಜವಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಮೌಲ್ಯಗಳೇನಿದೆ, ಜೀವನದ ಮೌಲ್ಯಗಳು ಇದು, ಇದನ್ನು ನಾವು ಮುಂದೆ ನೋಡ್ತಾ ಹೋಗಬೇಕು ಅನ್ನೋದೇ ನಮ್ಮ ಬಹಳ ಮುಖ್ಯವಾದಂಥ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ ಮತ್ತೆ ನಾವು ಹೀಗೆ ಆಗ್ಬಿಡಬಾರ್ದಲ್ಲ. ಈ ಕಲ್ಪನೆಯೇ ಇಲ್ಲದೆ ಇರೋ ಅವರು ಬೇರೆ ವಿಚಾರ. ನಾನೇ ಬೇರೆ ಬೇರೆ ದೇಶಕ್ಕೆ ಹೋದಾಗ ಪಾಪ ಅಂದ್ಕೊಂಡು ಬರ್ತೀನಿ ಪಾಪ, ಯಾಕಂದರೆ ಅವರಿಗೆ ಈ ಸಂಸ್ಕಾರಗಳಿಲ್ಲ. ಆದರೆ ಸಂಸ್ಕಾರ ಇವರು ನಾವು ಹಾಗೆ ಆಗ್ಬೇಕಾ? ಎಲ್ಲ ಆಲ್ಮೋಸ್ಟ್ ಆಫ್ರಿಕಾ ಒಂದು ಬಿಟ್ಟು ಎಲ್ಲ ಕಾಂಟಿನೆಂಟ್ಗೂ ಹೋಗಿ ಬಂದಾಯಿತು. ಆಫ್ರಿಕಾ ಒಂದು ಬಾಕಿ ಉಳಿದಿದೆ, ಯುರೋಪ್, ಆಸ್ಟ್ರೇಲಿಯಾ, ಆ ಎವ್ರಿಥಿಂಗ್. ನಿಜವಾಗಿ ನನಗನ್ಸಿದ್ದೇನಪ್ಪ ಅಂದರೆ, ಎಲ್ಲರೂ ಕೇಳ್ತಾರೆ, ಅಪ್ಪಾಜಿ ಅಮೇರಿಕಾ ಹೇಗಿತ್ತು, ಅಪ್ಪಾಜಿ ಆಸ್ಟ್ರೇಲಿಯಾ ಹೇಗಿತ್ತು, ಅಪ್ಪಾಜಿ ಸಿಂಗಾಪುರ್ ಹೇಗಿತ್ತು, ಅಪ್ಪಾಜಿ ದುಬೈ ಹೇಗಿತ್ತು, ಅಪ್ಪಾಜಿ ಸಿಡ್ನಿ ಹೇಗಿತ್ತು. ಸತ್ಯವಾದ ಮಾತೇನು ಗೊತ್ತಾ? ಎಲ್ಲವೂ ಚೆನ್ನಾಗಿದೆ, ಆದರೆ ನಿಜವಾದ ಆ ಜೀವ ಕಳೆ ಇರೋದು ನಮ್ಮ ಭಾರತದಲ್ಲಿ ಮಾತ್ರ. ಎಲ್ಲ ಇದೆ, ನಿನಗಿಂತ ತುಂಬ ಚೆನ್ನಾಗಿದೆ, ಅಲ್ಲಿ ಫೆಸಿಲಿಟೀಸ್ ಇದೆ, ಎಲ್ಲ ಕ್ಲೀನ್ಲಿನೆಸ್ ಇರುತ್ತೆ, ನಿನಗೆ ಯಾವ ಕುಂದು ಕೊರತೆಗಳು ಆಗಿದೆ. ಆದರೆ ಆ ಜೀವನದ ಮೌಲ್ಯಗಳು ಅಲ್ಲಿ ಕಾಣೋದೇ ಇಲ್ಲ ನಾವು. ಆ ಜೀವ ಕಳೆನೇ ನಾವು ಕಾಣಲ್ಲ. ಜೀವನ ಇದೆ, ಒಳ್ಳೆ ಚಂದದ ಜೀವನ ಇದೆ, ಆದರೆ ಜೀವ ಕಳೆ ನಮ್ಮಲ್ಲಿ ಎಷ್ಟೇ ಕಷ್ಟಪಟ್ಕೋ ಇದು ಮಾಡ್ಕೋ, ನಮ್ಮ ಭಾರತೀಯ ಕಳೆ ಇದೆಯಲ್ಲ, ಆ ಜೀವ ಕಳೆ ಅಂತ ಕರಿತೀನಿ ನಾನು ಅದನ್ನು. ಆ ಕಳೆ ನಿನಗೆ ಇನ್ಯಾವ ದೇಶದಲ್ಲೂ ಕಂಡು ಬರಲ್ಲ, ಯಾವ ದೇಶದಲ್ಲೂ ಕಂಡು ಬರಲ್ಲ.
ಮೆಟ್ಲು ಮೇಲೆಲ್ಲ
ಕಳಿಸ್ತೀನಿ, ಒಳಗೆ ಕರೆಸಿ ಕೂತ್ಕೋ,
ಕಳಿಸಿ
ಎಷ್ಟಾಗತ್ತೆ ಅಷ್ಟು.
ಕರೆದೊಳಗೆ ಕೂರ್ಸು. ಯಾಕೆಂದ್ರೆ ಬರೀ ಇವ್ರು ದುಡ್ಡು ಕೊಡ್ತಾರೆ ಅಂತ ದುಡ್ಡು ಇಸ್ಕೊಂಡ್ಬಿಟ್ಟು ಕಳ್ಸಕ್ಕಲ್ಲ ನಾ ಕೂತಿರೋದು. ಲಾಸ್ಟ್ ನಾನು I want to stop, I will stop. ಭಾರತೀಯ ನೆಲದಲ್ಲಿ ಇದು ಮಹಾತ್ಮರು ಓಡಾಡಿದ ಜಾಗಗಳಿದು. ಯಾರೋ ಒಬ್ರಿಬ್ಬರಲ್ಲ, ನಮ್ಮ ಮನೆಗಳಲ್ಲೇ ನಮ್ಮ ತಾತ ಮುತ್ತಾತಂದ್ರ ಕಾಲದಲ್ಲಿ ನಮ್ಮ ಅಜ್ಜಿರೇ ಮಹಾತ್ಮರವ್ರು ಯಾರೋವೆ. ನೀವು ನಾಲ್ಕು ತಲೆಮಾರು ಹಿಂದಕ್ಕೆ ಹೋದ್ರೆ ಆಗ ಯಾರ್ಯಾರಿದ್ರೋ ಅವರೆಲ್ಲರೂ ಕೂಡ ಮಹಾತ್ಮರು, ಪ್ರತಿ ಮನೆ ಮನೆಯಲ್ಲಿದ್ದರು ನಮ್ಮಲ್ಲಿ. ಅಂಥ ದೇಶ ಇದು, ಅಂಥವ್ರು ಉಸಿರಾಡಿದ ಭೂಮಿ ಇದು. ಆದರೆ ನಾವು ಅದನ್ನು ಮರ್ತಿದ್ದೀವಿ. ಹಾಗಾಗಿ ಇವತ್ತು ನೀನೇನು ಒಂದು ಪುಣ್ಯ ಕಾರ್ಯಕ್ಕೆ ಅಪ್ಪಾಜಿಗೆ ಈ ಧನು ಪಿತೃಪಕ್ಷದಲ್ಲಿ ಸಮರ್ಪಣೆಯನ್ನು ಮಾಡಬೇಕು ಅಂತಿದೆಯಾ, ಅದನ್ನು ಪೂರ್ಣವಾಗಿ ಸ್ವೀಕಾರ ಮಾಡಿ ನಿನ್ನ ನಿನ್ನ ಕುಟುಂಬದ ಮತ್ತು ನಿನ್ನ ಮುಂದಿನ ಪೀಳಿಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಆ ಪುಣ್ಯದ ಫಲವನ್ನು ಪಡಿತಾರೆ ಅಂತ ಹೇಳ್ತಾ ಪೂರ್ಣವಾಗಿ ಕೊಡುವ ಶುದ್ಧ ಮನಸ್ಸಿನಿಂದ ಸಮರ್ಪಣಾ ಮನೋಭಾವದಿಂದ ಸಮರ್ಪಣೆಯನ್ನು ಮಾಡುವಾಗ ಅದರ ಪರಿಣಾಮ ಏನಾಗತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಜಗನ್ಮಾತೆ ನಿನ್ನ ಜೀವನದಲ್ಲೇ ತೋರಿಸ್ತಾರೆ. Jai Srimatha, Jai Srimatha, Jai Srimatha.